25ರ ಅಸ್ತಂಗತದೊಂದಿಗೆ 2026ರ ಸೂರ್ಯೋದಯ ಜಗತ್ತಿನೆಲ್ಲೆಡೆ ಸಂಭ್ರಮ ದಿನಾಚರಣೆಗೆ ಸಾಕ್ಷಿಯಾದರೆ, ನಮ್ಮ ಕರಾವಳಿಗೆ, ಅದರಲ್ಲಿಯೂ ನಮ್ಮ ಮಂಗಳೂರಿಗೆ ಸೂತಕದ ಛಾಯೆ ಆವರಿಸುವಂತೆ ಮಾಡಿದ್ದು ವಿಪರ್ಯಾಸವೇ ಸರಿ. ಭಾರತದ ಮಾಜಿ ಲೋಕಸಭಾ ಸ್ಪೀಕರ್ ಹಾಗೂ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿದ್ದ ದಿವಂಗತ ನ್ಯಾಯಮೂರ್ತಿ ಕೆ.ಎಸ್. ಹೆಗ್ಡೆ ಅವರ ದ್ವಿತೀಯ ಪುತ್ರರಾಗಿ 1939ರಲ್ಲಿ ಶ್ರೀ ನಿಟ್ಟೆ ವಿನಯ್ ಹೆಗ್ಡೆ ಅವರು ಮಂಗಳೂರು ಜನಿಸಿದರು. ಶ್ರೀಯುತರು ಮಂಗಳೂರಿನ ಸೇಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ತಮ್ಮ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣವನ್ನು ಪೂರೈಸಿದರು. ಬಾಲ್ಯದಿಂದಲೇ ಶಿಸ್ತು, ಬದ್ಧತೆ ಮತ್ತು ಸಮಾಜಮುಖಿ ಕಾರ್ಯದ ಬಗ್ಗೆ ಕಾಳಜಿ ಹೊಂದಿದ್ದ ವಿನಯ್ ಹೆಗ್ಡೆಯವರು ಮುಂದಿನ ದಿನಗಳಲ್ಲಿ ಅದನ್ನೇ ತಮ್ಮ ಜೀವನದ ಧ್ಯೇಯವಾಗಿರಿಸಿಕೊಂಡಿದ್ದರು. 1979ರಲ್ಲಿ ನಿಟ್ಟೆ ಎಜುಕೇಷನ್ ಟ್ರಸ್ಟನ್ನು ಸ್ಥಾಪಿಸುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಹೆಜ್ಜೆ ಇರಿಸಿದರು. ಅದೇ ಸಂಸ್ಥೆ ಇಂದು ನಿಟ್ಟೆ, ಮಂಗಳೂರು ಮತ್ತು ಬೆಂಗಳೂರಿನ ಪರಿಸರದಲ್ಲಿ ಸುಮಾರು 40ಕ್ಕೂ ಹೆಚ್ಚು ವಿದ್ಯಾಸಂಸ್ಥೆಗಳ ಡೀಮ್ಡ್ ವಿಶ್ವವಿದ್ಯಾಲಯವಾಗಿ ಪರಿವರ್ತನೆಗೊಳ್ಳುವಲ್ಲಿ ಇವರ ಪಾತ್ರ ಮಹತ್ತರವಾದದ್ದು. ಶಿಕ್ಷಣ ಕ್ಷೇತ್ರದ ಜೊತೆಗೆ ಲೆಮಿನಾ ಸಸ್ಪೆನ್ಷನ್ ಪ್ರೈವೇಟ್ ಲಿಮಿಟೆಡ್ ಸೇರಿದಂತೆ ಲೆಮಿನಾ ಸಮೂಹ ಸಂಸ್ಥೆಗಳ ಸ್ಥಾಪಕ ಅಧ್ಯಕ್ಷರಾಗಿದ್ದ ಶ್ರೀಯುತರು ಆಟೋಮೊಬೈಲ್ ಬಿಡಿ ಭಾಗಗಳ ತಯಾರಿಕೆಯಲ್ಲಿ ಲೆಮಿನಾವನ್ನು ಪ್ರಮುಖ ಸಂಸ್ಥೆಯಾಗಿ ರೂಪಿಸಿದರು. ಹೀಗೆ ಶಿಕ್ಷಣ ಮತ್ತು ಉದ್ಯಮವನ್ನು ಸಮತೋಲನದಿಂದ ಮುನ್ನಡೆಸಿದ ವಿರಳ ವ್ಯಕ್ತಿತ್ವ ಇವರದು. ತಮ್ಮ ಹೆಸರಿನಲ್ಲಿನ ವಿನಯದಂತೆ ಮೌನ ಸಮಾಜ ಸೇವಕರಾಗಿ ಆರೋಗ್ಯ, ಶಿಕ್ಷಣ, ಧಾರ್ಮಿಕ ಮತ್ತು ಗ್ರಾಮೀಣ ಅಭಿವೃದ್ಧಿ ಕ್ಷೇತ್ರಗಳಲ್ಲಿನ ಅನೇಕ ಯೋಜನೆಗಳಿಗೆ ಬೆಂಬಲ ನೀಡಿದ ಶ್ರೀಯುತರು ಮೌನ ಸೇವಕರಾಗಿ ಜನಸಮೂಹದ ಹೃದಯ ಗೆದ್ದವರು. ಅದರಲ್ಲಿಯೂ ನಮ್ಮ ಶಾಲಾ ವಾಹನದ ವ್ಯವಸ್ಥೆಗಾಗಿ ಪ್ರತಿ ವರ್ಷ 1 ಲಕ್ಷ ರು ನಗದನ್ನು ನೀಡಿ ನಮ್ಮ ಮಕ್ಕಳ ಉಚಿತ ವಾಹನ ಸೌಕರ್ಯಕ್ಕೆ ಮುನ್ನುಡಿ ಬರೆದಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದರೆ, ಹಲವು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ನೀಡುವುದರ ಮೂಲಕ ಇವರಿಗೆ ಗೌರವ ಸಮರ್ಪಿಸಿದ್ದಾರೆ. ಹೀಗೆ ಹತ್ತಾರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಂತಹ ಧೀಮಂತ ವ್ಯಕ್ತಿತ್ವ ಜನವರಿ 1, 2026ರ ಮುಂಜಾನೆ ನಮ್ಮೆಲ್ಲರನ್ನು ಅಗಲಿ ಭಗವಂತನಲ್ಲಿ ಲೀನವಾಗಿದೆ. ಇವರ ಅಗಲಿಕೆ ಒಂದು ಯುಗದ ಅಂತ್ಯವಾಗಿದೆ. ಆದರೆ ಅವರು ಕಟ್ಟಿದಂತಹ ಶಿಕ್ಷಣ ಸಂಸ್ಥೆಗಳು, ಬೆಳೆಸಿದಂತಹ ವಿದ್ಯಾರ್ಥಿ ವೃಂದ ಮತ್ತು ಸಮಾಜಕ್ಕೆ ನೀಡಿದ ಸೇವೆಗಳು ಸದಾ ಡಾಕ್ಟರ್ ವಿನಯ್ ಹೆಗ್ಡೆ ಅವರು ನಮ್ಮೆಲ್ಲರ ನಡುವೆ ಜೀವಂತವಾಗಿರಿಸಲಿದೆ ಎನ್ನುತ್ತಾ, ಅಂತಹ ಮಹಾನ್ ಚೇತನಕ್ಕೆ ಇಂದಿನ ವೇದಿಕೆಯಲ್ಲಿ ಒಂದು ನಿಮಿಷದ ಮೌನ ಪ್ರಾರ್ಥನೆಯೊಂದಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸೋಣ.
ಸಂಘದ ಅಧ್ಯಕ್ಷರಾದ ಶ್ರೀಯುತ ಸುರೇಶ್ ಚಂದ್ರ ಶೆಟ್ಟಿ ಅವರು ನುಡಿನಮನ ಸಲ್ಲಿಸಬೇಕಾಗಿ ಕೋರ್ತೇನೆ.
ವಿನಯ್ ಹೆಗ್ಡೆ ಅವರಂದರೆ ನಿಜವಾಗಿ ನಮ್ಮ ದೇಶದ ಒಂದು ಶಕ್ತಿ ಅಂತ ಹೇಳ್ಬೋದು. ವಿನಯ್ ಹೆಗ್ಡೆರನ್ನು ಯಾವಾಗಲೂ ನಮಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಅಲ್ಲದೆ ಈ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಅಥವಾ ಈ ದೇಶದ ವಿವಿಧ ಭಾಗದ ಜನರಿಗೂ ವಿನಯ್ ಹೆಗ್ಡೆರಂದರೆ ಅಷ್ಟು ಸರಳ ಸಜ್ಜನಿಕೆ ಒಂದು ವ್ಯಕ್ತಿ. ಅವರು ನೀಡಿದಂಥ ಸೇವೆ ಇನ್ನು 100 ವರ್ಷ, 1000 ವರ್ಷ ಹೋದರೂ ಅದು ನಮಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಜನರಿಗೆ ವಿದ್ಯಾಭ್ಯಾಸದ ಜೊತೆಗೆ ಯಾರೇ ಒಂದು ಕಷ್ಟದಲ್ಲಿದ್ದ ಮಕ್ಕಳಿಗೂ ಸಹ ಫ್ರೀ ವಿದ್ಯಾಭ್ಯಾಸ, ಅದು ಸಹ ಇಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಸೀಟ್ ಆಗಲಿ, ಫ್ರೀಯಾಗಿ ಅವರು ಎಷ್ಟೋ ಮಕ್ಕಳಿಗೆ ನೀಡಿದ್ದಾರೆ. ಅದಲ್ಲದೆ ಅವರ ಕ್ಷೇಮ ಎಂಬ ಹಾಸ್ಪಿಟಲಲ್ಲಿ ನನಗೆ ಗೊತ್ತಿದ್ದ ಮಟ್ಟಿಗೆ ಅವರ ರಿಲೇಟಿವ್ಸು ತುಂಬ ಜನರಿದ್ದಾರೆ. ಅದು ಎಷ್ಟು 10 ಲಕ್ಷ ಆಗಲಿ, 15 ಲಕ್ಷ ಆಗಲಿ, ಎಷ್ಟು ಖರ್ಚಾದರೂ ಸಹ ಅವರು ನಿಂತು ಅವರ ಆರೋಗ್ಯದ ಬಗ್ಗೆ ಚಿಂತನೆ ನಡೆಸಿ ಅವರಿಗೆ ಆರೋಗ್ಯವನ್ನು ಸುಧಾರಣೆಗೋಸ್ಕರ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಶಾಲೆಗೂ ಆಗಿದೆ. ನಮ್ಮ ಶಾಲೆ ಭಾಳ ಕಷ್ಟದಲ್ಲಿ ನಡೀತಾ ಇತ್ತು. ಆ ಸಮಯದಲ್ಲಿ ವಿದ್ಯಾರ್ಥಿಗಳು ಸಹ ಕಡಿಮೆ ಇದ್ದರು. ಇವಾಗ 220, 240 ಮಕ್ಕಳಿದ್ದಾರೆ. ನಮಗೆ ಶಾಲಾ ವಾಹನದ ಅಗತ್ಯವಿದ್ದ ಕಾರಣ ನಾವು ಹೋಗಿ ಶಾಲಾ ಶಿಕ್ಷಕ ವೃಂದ ಹಾಗೂ ನಾವೆಲ್ಲ ಹೋಗಿ ಕೇಳಿದಾಗ ವಿನಯನ್ನ ಹೇಳಿದರು, ಸುರೇಶ ನಾನು ಖಂಡಿತವಾಗಿ ಕೊಡ್ತೇನೆ, ಅಂದರೆ ಒಂದು ವಾಹನವನ್ನೇ ನಿಮಗೆ ಶಾಲೆಗೆ ನಾನು ನೀಡ್ತೇನೆ ಅಂತ ಹೇಳಿದ್ದಾರೆ. ಆದರೆ ಅದು ನಮ್ಮ ಕಮಿಟಿಯಲ್ಲಿ ತೀರ್ಮಾನ ಮಾಡಿದಾಗ ಅದು ಭಾಳ ಕಷ್ಟ ಆಗ್ತದೆ ನಡೆಸಲಿಕ್ಕೆ, ಡ್ರೈವರಿಗೆ ಹಣ ಕೊಡಬೇಕು, ಅದು ಮೇಂಟೆನೆನ್ಸ್ ಎಲ್ಲ ಕಷ್ಟ ಆಗ್ತದೆ ಅಂತೇಳಿ ಲಾಸ್ಟಿಗೆ ವಿನಯನ ಹತ್ರ ಹೇಳಿದ್ದೇನೆ, ಹಣವನ್ನು ಕೊಟ್ಟರೆ ನೀವು ಒಳ್ಳೆದಿತ್ತು ಅಂತೇಳಿ. ಅದೇ ರೀತಿ ಅವರು ಪ್ರತಿ ವರ್ಷ, ಅವರು ಯಾವಾಗ ಒಂದು 10-15 ವರ್ಷ ಆಯ್ತಲ್ಲ ಟೀಚರ್, 15 ವರ್ಷದಿಂದ ಇವತ್ತಿಗೂ 1 ಲಕ್ಷ ಎವ್ರಿ ಇಯರ್ 1 ಲಕ್ಷ ನೀಡ್ತಾ ಬಂದಿದ್ದಾರೆ. ಅದು ನಿಜವಾಗಿಯೂ ಒಂದು ದೊಡ್ಡ ದಾನವೇ ಅಂತ ಹೇಳ್ಬೋದು. ಇಲ್ಲಾಂದರೆ ನಮಗೆ ಶಾಲೆಯಲ್ಲಿ ಮಕ್ಕಳನ್ನು ಈ 2 ಹೊತ್ತು ಮನೆಯಿಂದ ಇಲ್ಲಿ ಕರ್ಕೊಂಡು ಬಂದು ಮತ್ತೆ ಅವರನ್ನು ಮನೆಗೆ ತರಿಸುವಂಥ ಕಾರ್ಯಕ್ರಮವನ್ನು ನಾವು ಅವರ ಮುಖಾಂತರನೇ ನೀಡಿದೆವಂತ ಹೇಳ್ಬೋದು. ಇವತ್ತು ವಿನಯಣ್ಣ ನಾನು ಯಾವಾಗ ಅವರ ಆಫೀಸಿಗೆ ಹೋದರೂ ಸಹ ಅವರಿಗೆ ತುಂಬ ಮಾತಾಡಬೇಕು, ಕಷ್ಟ ಸುಖವನ್ನು ಎಲ್ಲ ವಿಷಯಗಳನ್ನು ಒಳ್ಳೆ ರೀತಿಯಲ್ಲಿ ಮಾತಾಡಿ ಹೋಗ್ಲಿಕ್ಕೇ ಬಿಡೋದಿಲ್ಲ ಅಂಥ ಒಂದು ವ್ಯಕ್ತಿ. ಅವರ ನೆನೆಸುವಾಗ ನನಗೆ ದುಃಖ ಬರ್ತದೆ. ಅವರ ಫ್ಯಾಮಿಲಿ ಸಹ ಹಾಗೇನೆ, ಅವರ ತಂದೆ ಜಸ್ಟಿಸ್ ಆಗಿದ್ದರು. ಅದೇ ರೀತಿ ನಿಮಗೆ ಗೊತ್ತಿರ್ಬೋದು ಸಂತೋಷ್ ಕುಮಾರ್ ಹೆಗಡೆ ಅಂತೇಳಿ, ಅವರು ಲೋಕಾಯುಕ್ತದಲ್ಲಿ ಇಡೀ ಕರ್ನಾಟಕವನ್ನೇ ನಡುಗಿಸಿದಂಥ ಒಂದು ವ್ಯಕ್ತಿ. ಅಂದರೆ ಅವರಿಗೆ ಅಂಥವರಿಗೆಲ್ಲ ಹಣದ ಅಗತ್ಯ ಇಲ್ಲ, ಅವರು ಸಮಾಜಕ್ಕಾಗಿ ದುಡಿಯುವಂಥ ವ್ಯಕ್ತಿಗಳು. ಹಾಗೆಯೇ ವಿನಯಣ್ಣ ಅವರ ಫ್ಯಾಮಿಲಿ ಸಹ ಹಾಗೇನೆ, ಅವರ ಧರ್ಮಪತ್ನಿ ಸಹ ಅವರು ದೇವತಾ ಮನುಷ್ಯ ಅವಳು ಸಹ. ಹಾಗೆಯೇ ಅವರ ಮಗ ಅವರದೇ ಗುಣ ನಡತೆಯನ್ನು ನಡೆದುಕೊಂಡು ಬಂದಿದ್ದಾನೆ. ಇನ್ನು ಮುಂದಕ್ಕೆ ಅವನಿಗೂ ದೇವರು ಶಕ್ತಿಯನ್ನು ಕೊಡಲಿ, ಅವರದೇ ಆದ ರೀತಿಯಲ್ಲಿ ಅವರು ಸಹ ನಡೆದುಕೊಂಡು ಹೋಗಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಅದೇ ಅಲ್ಲದೆ ಹೆಚ್ಚಿಗೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಅವರು ಈ ಸಮಾಜಕ್ಕಾಗಿ ನೀಡಿದಂಥ ಒಂದು ಸೇವೆ ಅದು ಶಾಶ್ವತವಾಗಿ ಉಳಿಲಿ, ಅವರ ನೆನಪು ಎಲ್ಲ ಮನೆಗಳಲ್ಲಿ ಉಳಿಲಿ, ಅವರ ಆಶೀರ್ವಾದ ಮಾತು ಎಲ್ರಿಗಿರಲಿ, ಅವರ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತೇಳಿ ಹಾರೈಸ್ತಾ ನಾನು ಅವರನ್ನು ಇನ್ನೊಂದು ಸಲ ನೆನಪಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಆದರ್ಶ ಪುರುಷನನ್ನು ನಾವಿಂದು ಕಳೆದುಕೊಂಡಿದ್ದೇವೆ. ಶ್ರೀರಾಮನ ಆದರ್ಶವನ್ನು ಬದುಕಿನುದ್ದಕ್ಕೂ ಪಾಲಿಸಿಕೊಂಡು ಶ್ರೀರಾಮನ ದರ್ಶನ ಪಡೆದು ಇಹಲೋಕವನ್ನು ಬಿಟ್ಟು ಹೋದಂತಹ ನಿಟ್ಟೆ ವಿನಯ್ ಹೆಗ್ಡೆಯವರ ಬಗ್ಗೆ ನುಡಿನಮನವನ್ನು ಸಲ್ಲಿಸಲು ನಿಂತಿದ್ದೇನೆ. ಬದುಕು ಮತ್ತು ಬಾಳುವೆ ನಡುವಿನ ಸೂಕ್ಷ್ಮ ವ್ಯತ್ಯಾಸ ಅರಿತು ಬದುಕಿದವರು ನಿಟ್ಟ ವಿನಯ್ ಹೆಗ್ಡೆ. ತಮ್ಮ ಬೊಗಸೆಯಲ್ಲಿದ್ದದ್ದನ್ನು ಸಮಾಜವೆಂಬ ಕೆರೆಗೆ ಚೆಲ್ಲುತ್ತಾ ಸಂತೃಪ್ತಿ ಪಟ್ಟುಕೊಂಡವರು. ಗಿಡ ಬೆಳೆದು ಮರವಾಗುವುದು ನೆರಳಾಗಲು ಹಾಗೆಯೇ ವಿನಯ್ ಹೆಗ್ಡೆಯವರು ಬೆಳೆದರು. ತಂದೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಲೋಕಸಭಾ ಸ್ಪೀಕರ್ ಕೌಡೂರು ಸದಾನಂದ ಹೆಗ್ಡೆ, ತಾಯಿ ಮೀನಾಕ್ಷಿ ಹೆಗ್ಡೆಯವರ ಮಗನಾಗಿ 3/4/1939ರಂದು ಜನಿಸಿದರು. ಶಿಕ್ಷಣ, ಆರೋಗ್ಯ, ಕ್ರೀಡಾ ಕ್ಷೇತ್ರವನ್ನು ತಮ್ಮ ಬದುಕಿನ ಅವಿಭಾಜ್ಯ ಅಂಗವೆಂದು ಭಾವಿಸಿದರು. ಆದರ್ಶ ಕುಟುಂಬದ ಯಜಮಾನರಾಗಿ, ಜನಾನುರಾಗಿಯಾಗಿ ಆದರ್ಶ ತೋರಿದ ವಿನಯ್ ಹೆಗ್ಡೆಯವರು ಇಂದು ನಮ್ಮೊಂದಿಗೆ ಇಲ್ಲ. ಅವರ ಅಗಲುವಿಕೆ ನಮಗೆಲ್ಲ ನೋವು ತಂದಿದೆ. ನಾವು ಪ್ರತಿನಿತ್ಯ ಸ್ಮರಿಸುವ ವ್ಯಕ್ತಿಯವರು. ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಮಕ್ಕಳಿರಬೇಕಾದರೆ ನಮ್ಮ ಶಾಲೆಗೆ ಬರುವ ಉಚಿತ ವಾಹನದ ವ್ಯವಸ್ಥೆಗೆ ಕಳೆದ ಹಲವಾರು ವರ್ಷಗಳಿಂದ ಧನ ಸಹಾಯ ಕೊಟ್ಟು ಶಾಲಾ ಅಭಿವೃದ್ಧಿಗೆ ಒಂದು ಪ್ರೇರಕ ಶಕ್ತಿಯಾಗಿ ನಮ್ಮೊಂದಿಗಿದ್ದರು.
ಈ ಶಾಲೆ ಅವರನ್ನು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ. ಕಾಯ ಅಳಿದರು ಕೀರ್ತಿ ಉಳಿತು ಎಂಬ ಹಾಗೆ ಅವರ ಶ್ರೇಷ್ಠ ವ್ಯಕ್ತಿತ್ವ, ಆದರ್ಶ ಗುಣಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಲಿ. ಅಗಲಿದ ಅವರ ದಿವ್ಯ ಆತ್ಮಕ್ಕೆ ಪರಮಾತ್ಮ ಸದ್ಗತಿ ಕರುಣಿಸಲಿ. ಅವರನ್ನು ಅಗಲಿದ ಅವರ ಕುಟುಂಬ ವರ್ಗ ಮತ್ತು ಅಪಾರ ಬಂಧು ಬಳಗಕ್ಕೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ದೇವರು ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಭಾವಪೂರ್ಣ ನುಡಿನಮನವನ್ನು ಸಲ್ಲಿಸುತ್ತಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.
ಚರಿತ್ರೆ ಸಿರಿವಂತನನ್ನು ಸ್ಮರಿಸುವುದಿಲ್ಲ, ಆದರೆ ಸಮಾಜಕ್ಕೆ ಸಿರಿವಂತಿಕೆಯನ್ನು ಹಂಚಿದವರನ್ನು ಸದಾ ಸ್ಮರಿಸುತ್ತದೆ ಎಂದೇಳುತ್ತಾ ವೇದಿಕೆಯ ಮೇಲಿರುವ ಅತಿಥಿ ಮಾನ್ಯರು ಶ್ರೀ ದಿವಂಗತ ವಿನಯ್ ಹೆಗ್ಡೆಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕಾಗಿ ಕೋರ್ತೇನೆ. ಚರಿತ್ರೆ ಸಿರಿವಂತನನ್ನು ಸ್ಮರಿಸುವುದಿಲ್ಲ, ಆದರೆ ಸಮಾಜಕ್ಕೆ ಸಿರಿವಂತಿಕೆಯನ್ನು ಹಂಚಿದವರನ್ನು ಸದಾ ಸ್ಮರಿಸುತ್ತದೆ ಎಂದೇಳುತ್ತಾ ವೇದಿಕೆಯ ಮೇಲಿರುವ ಅತಿಥಿ ಮಾನ್ಯರು ಶ್ರೀ ದಿವಂಗತ ವಿನಯ್ ಹೆಗ್ಡೆಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವುದರ ಮೂಲಕ ಶ್ರದ್ಧಾಂಜಲಿಯನ್ನು ಸಲ್ಲಿಸಬೇಕಾಗಿ ಕೋರ್ತೇನೆ.
ಶಿಕ್ಷಕರು ಸಹ ನಮ್ಮ ಶಾಲೆಯ ಆರ್ಥಿಕ ಆಧಾರ ಸ್ತಂಭವಾಗಿ ನಮ್ಮೆಲ್ಲ ಮಕ್ಕಳಿಗೆ ಉಚಿತ ವಾಹನ ವ್ಯವಸ್ಥೆಗೆ ಸದಾ ಮಿಡಿಯುತ್ತಿದ್ದ. ಕಳೆದ 2 ವರ್ಷದಿಂದ 2000 ನಮ್ಮ ಶಾಲೆಯ 110ನೇ ವರ್ಷದ ಸಮಾರಂಭದ ವೇದಿಕೆಯಲ್ಲಿ ವಿನಯನವರು ನಮ್ಮ SDM ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಿಗೆ ಬಹಿರಂಗವಾಗಿಯೇ ಒಂದು ಹೇಳಿಕೆ ಕೊಟ್ಟಿದ್ದರು. ನಾನು ಜೀವಂತವಿದ್ದಾಗಲೇ ನಿಮ್ಮ ಶಾಲೆಯ ವಾಹನಕ್ಕೆ ಬೇಕಾದ ಸೌಕರ್ಯವನ್ನು ನನ್ನಿಂದ ಮಾಡಿಸ್ಕೊಳ್ಳಿ, ನಾನು ಎಷ್ಟು ದಿನ ಭೌತಿಕವಾಗಿ ನಿಮ್ಮ ಜೊತೆಗೆ ಇರ್ತೇನೆ ಇಲ್ವೋ ಅಂತ. ಬಹುಶಃ ಆ ಮಾತು ಅಂತಹ ಮುತ್ಸದ್ದಿಯಿಂದ ಬರೋ ಸಾಧ್ಯ.